GT ದೇವೇಗೌಡರ ಮನವೊಲಿಸುವಲ್ಲಿ ಈಗ ಕುಮಾರಸ್ವಾಮಿ ಅವರು ಕೂಡ ಯಶಸ್ವಿ ಆಗಿದ್ದಾರೆ. ಆಪ್ತರನ್ನು ಕಳುಹಿಸಿ ಸಮಾಧಾನ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ಅಂದರೆ ಈ ಕಳೆದ ಕೆಲವೊಂದಿಷ್ಟು ದಿನಗಳಲ್ಲಿ ಅವರು ಕಾಣ್ತಿರ್ಲಿಲ್ಲ ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ. ಶಾಸಕಾಂಗ ನಾಯಕ ಸ್ಥಾನವನ್ನು ತಪ್ಪಿದ್ದಕ್ಕೆ ಅವರು ಮುನಿಸಿಕೊಂಡಿದ್ದರು. ನಿನ್ನೆ GT ದೇವೇಗೌಡರನ್ನ ಭೇಟಿ ಮಾಡಿ ಮಾತುಕತೆಯನ್ನು ಕೂಡ ಮಾಡಿದ್ದಾರೆ. ಸೊ ಎಲ್ಲರೂ ಒಂದಾಗಿ ಹೋಗೋಣ, ಕೈ ಜೋಡಿಸಿ ಅಂತ ಮನವಿಯನ್ನು ಮಾಡಿದ್ದಾರೆ ಕೇಂದ್ರ ಸಚಿವ ಕುಮಾರಸ್ವಾಮಿ. ಅಂದರೆ ದೂರವಾಣಿ ಸಂಪರ್ಕ ಮುಖಾಂತರ ದೂರವಾಣಿಯಲ್ಲಿ ಈ ರೀತಿಯಾಗಿ ಮನವಿಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಮನವಿಗೆ ಸ್ಪಂದಿಸಿ ಇವತ್ತು ಕೋರ್ ಕಮಿಟಿ ಸಭೆಯನ್ನು GTD ಕರೆದಿದ್ದಾರೆ. 3 ಗಂಟೆಗೆ ಇದೆ ಈ ಸಭೆ. ಸೊ GT ದೇವೇಗೌಡರನ್ನ ಮನವೊಲಿಸುವಲ್ಲಿ ಇಲ್ಲಿ ಕುಮಾರಸ್ವಾಮಿ ಯಶಸ್ವಿ ಆಗಿದ್ದಾರೆ. ಅಂದರೆ ಈ ಹಿಂದೆ ಕೆಲವೊಂದಿಷ್ಟು ಕಾರ್ಯಕ್ರಮಗಳಲ್ಲಿ ಅವರು ಬರ್ತಾನೆ ಇರ್ತಿರ್ಲಿಲ್ಲ. ಆಪ್ತರನ್ನು ಕಳುಹಿಸಿ ಸಮಾಧಾನವನ್ನು ಮಾಡಿದ್ದಾರೆ. ಜೊತೆಗೆ ಫೋನ್ ಮುಖಾಂತರವೂ ಕೂಡ ಮನವಿಯನ್ನು ಮಾಡಿದ್ದಾರೆ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇರೋಣ ಅಂತೇಳಿ. ಸೊ ಎಲ್ಲರೂ ಕೂಡ ಒಂದಾಗಿ ಹೋಗೋಣ, ಕೈ ಜೋಡಿಸಿ ಅಂತ ಫೋನಿನಲ್ಲಿ ಮನವಿಯನ್ನು ಮಾಡಿರುವಂಥದ್ದು. ಮನವಿಗೆ ಸ್ಪಂದಿಸಿ ಇವತ್ತು 3 ಗಂಟೆಗೆ ಸಭೆ ಇದೆ. ಇವತ್ತು GT Deve Gowda ನೇತೃತ್ವದಲ್ಲಿ ಕೋರ್ ಕಮಿಟಿ ಸಭೆ ನಡೆಯುತ್ತೆ. ಜೆಪಿ ಭವನದಲ್ಲಿ ಮಧ್ಯಾಹ್ನ 3 ಗಂಟೆಗೆ ಜೆಡಿಎಸ್ ಸಭೆ ನಿಗದಿಯಾಗಿದೆ. ದೋಸ್ತಿ ನಾಯಕರ ಪಾದಯಾತ್ರೆ ಇರುವಂಥ ಹಿನ್ನೆಲೆಯಲ್ಲಿ ಇವರ ಪಾತ್ರ ಏನು, ಅಂದರೆ ಜೆಡಿಎಸ್ ನಾಯಕರದ ಏನು ಪಾತ್ರ ಇರಬೇಕು ಅನ್ನೋದ್ರ ಬಗ್ಗೆ ಸಹಜವಾಗಿ ಚರ್ಚೆ ಆಗತ್ತೆ. ಇತ್ತೀಚೆಗೆ ಪಕ್ಷದಿಂದ ದೂರ ಉಳಿದಿದ್ರು, ಈಗ ಅವ್ರನ್ನ ಮನ ಒಲಿಸುವಲ್ಲಿ ಕುಮಾರಸ್ವಾಮಿ ಯಶಸ್ವಿ ಆದರು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ್, ಈಗ ಜಂಟಿಯಾಗಿ ಪಾದಯಾತ್ರೆಯನ್ನು ಮಾಡೋದಕ್ಕೆ ಮುಂದಾಗಿದ್ದಾರೆ. 3 ಗಂಟೆಗೆ ಏನೆಲ್ಲ ಯಾವ ವಿಚಾರವಾಗಿ ಚರ್ಚೆ ಆಗಬಹುದು ಅಂತೇಳಿ?
ಎಂ ಕುಮಾರ್, ಬಿಜೆಪಿ ಮತ್ತು ಜೆಡಿಎಸ್ ಜೊತೆಯಾಗಿ ಮೈಸೂರಿಗೆ ಪಾದಯಾತ್ರೆ ಮಾಡ್ಲಿಕ್ಕೆ ಈಗಾಗಲೇ ಪ್ಲಾನ್ ಮಾಡ್ಕೊಂಡಿದ್ದಾರೆ. 3ನೇ ತಾರೀಕಿನಿಂದ ಪಾದಯಾತ್ರೆ ಆರಂಭ ಆಗುತ್ತೆ. ನಿನ್ನೆ ದಿನ ಬಿಜೆಪಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಭೆಯನ್ನ ಮಾಡಿದೆ. ಯಾರ್ಯಾರಿಗೆ ಏನೇನ್ ಜವಾಬ್ದಾರಿಯನ್ನು ವಹಿಸಬೇಕು, ಜನರನ್ನ ಸೇರಿಸೋದು ಹೇಗೆ, ಪಾದಯಾತ್ರೆಯಲ್ಲಿ ಯಾವ್ಯಾವ ದಿನ ಯಾವ್ಯಾವ ಭಾಗದ ಜನರು ಪಾದಯಾತ್ರೆ ಮಾಡಬೇಕು, ಇದೆಲ್ಲ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಅದೇ ರೀತಿಯಲ್ಲಿ ಜೆಡಿಎಸ್ ನಲ್ಲೂ ಕೂಡ ಒಂದಷ್ಟು ಜವಾಬ್ದಾರಿಗಳ ಹಂಚಿಕೆ ಆಗ್ಬೇಕಾಗಿದೆ. ಆ ಕಾರಣಕ್ಕಾಗಿ ಕೋರ್ ಕಮಿಟಿ ಅಧ್ಯಕ್ಷ GT ದೇವೇಗೌಡರ ನೇತೃತ್ವದಲ್ಲಿ ಇವತ್ತು ಸಭೆ ನಡೀತಾ ಇದೆ. ಅಂದ್ರೆ ಮೈಸೂರು ಭಾಗಕ್ಕೆ ಹೋಗ್ತಾ ಇರೋದ್ರಿಂದ, ಆ ಭಾಗದಲ್ಲಿ ಹೋಗ್ತಾ ಇರೋದ್ರಿಂದ ಜೆಡಿಎಸ್ ನ ಪ್ರಾಬಲ್ಯ ಇರುವಂತಹ ಕ್ಷೇತ್ರಗಳು, ಆ ಕಾರಣಕ್ಕಾಗಿ ಜೆಡಿಎಸ್ಗೂ ಕೂಡ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ಅಲ್ಲಿ ಜನರು ಸೇರಿಸೋದಿರ್ಬೋದು ಅಥವಾ ಬೇರೆ ಯಾವುದೇ ಸಿದ್ಧತೆ ಮಾಡ್ಕೊಳ್ಳೋದಕ್ಕೂ ಸಹಿತ ಜೆಡಿಎಸ್ ಬಹಳ ಪ್ರಮುಖ ಪಾತ್ರವನ್ನು ವಹಿಸಬೇಕಾಗತ್ತೆ. ಬಿಜೆಪಿ ಜೊತೆಗೂಡಿ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ವಸತಿ ವ್ಯವಸ್ಥೆ ಇರ್ಬೋದು ಅಥವಾ ಇನ್ನಿತರ ವ್ಯವಸ್ಥೆಗೆ ಬಿಜೆಪಿ ಜೊತೆ ಕೈ ಜೋಡಿಸೋದು ಅಥವಾ ಬಿಜೆಪಿ ಏನ್ ಪ್ಲಾನ್ ಮಾಡ್ಕೊಂಡಿದೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಇಬ್ರು ಸೇರಿ ಹೇಗೆ ಯಾವ ರೀತಿಯಲ್ಲಿ ಒಂದು ಹೋಗ್ಬೇಕು ಅನ್ನೋದ್ರ ಕುರಿತಾಗಿ ಕೂಡ ಸಭೆಯಲ್ಲಿ ಚರ್ಚೆಯನ್ನ ಮಾಡ್ಲಾಗತ್ತೆ. ಒಂದಷ್ಟು ಅಸಮಾಧಾನ ಇತ್ತು GT ದೇವೇಗೌಡರಿಗೆ. ಸಭೆಯಲ್ಲಿ ಸುಮಾರು ದಿನದಿಂದ ಜೆಡಿಎಸ್ ನ ಕೆಲವು ಸಭೆಗಳಿಗೂ ಬರ್ತಾ ಇರ್ಲಿಲ್ಲ, ಯಾವುದೇ ಕಾರ್ಯಕ್ರಮಕ್ಕೂ ಕೂಡ ಬರ್ತಾ ಇರ್ಲಿಲ್ಲ. ಈಗ ಅವರ ಮನವೊಲಿಸಿ ಸಮಾಧಾನ ಪಡಿಸಿ ಈಗ ಒಂದು ಸಿದ್ಧತೆಗೆ ಅವ್ರನ್ನ ಮುಂಚೂಣಿಯಲ್ಲಿ ತೊಡ್ಕೋಬೇಕು ಅಂತ ಹೇಳಿ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಇವತ್ತು ಸಭೆಯನ್ನ ಕರೆದಿದ್ದಾರೆ. ಸಭೆಯಲ್ಲಿ ಎಲ್ಲಾ ವಿಚಾರ ಬಗ್ಗೆ ಚರ್ಚೆ ಆಗುತ್ತೆ. ಆ ಭಾಗದ ಎಲ್ಲ ಪ್ರಮುಖರು, ಎಲ್ಲ ಮಾಜಿ ಶಾಸಕರು, ಹಾಲಿ ಶಾಸಕರು ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಒಂದಷ್ಟು ಜವಾಬ್ದಾರಿಯನ್ನು ಫಿಕ್ಸ್ ಮಾಡ್ಲಾಗತ್ತೆ. ಅಂದ್ರೆ ಪ್ರತಿದಿನ ಪಾದಯಾತ್ರೆಯಲ್ಲಿ ಬಿಜೆಪಿ ಯಾವ್ಯಾವ ಕ್ಷೇತ್ರದಿಂದ ಜನರನ್ನ ಕರ್ಕೊಂಡ್ ಬರುತ್ತೋ ಅದೇ ರೀತಿ ಜೆಡಿಎಸ್ ಸಹಿತ ಒಂದೊಂದು ದಿನ ಮೊದಲನೇ ದಿನದಿಂದ ಕೊನೆಯ ದಿನದವರೆಗೂ ಸಹಿತ ಜನರನ್ನ ಕರ್ಕೊಂಡ್ ಬರುವಂತ ವ್ಯವಸ್ಥೆಯನ್ನ ಮಾಡ್ಲಾಗತ್ತೆ. ಮತ್ತೆ ಸಮಾರೋಪದಲ್ಲಿ ಯಾವ ರೀತಿ ಮಾಡ್ಬೇಕು ಅನ್ನೋದು ಕುರಿತಾಗೂ ಕೂಡ ಚರ್ಚೆಯನ್ನ ಮಾಡ್ಲಾಗತ್ತೆ. ಆ ಕಾರಣಕ್ಕಾಗಿ ಇವತ್ತು ಜಿಟಿಡಿ ಸಭೆಯನ್ನ ಕರೆದಿದ್ದಾರೆ Hemakumar.
Okay, thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.